ಅದಕ್ಕೊಂದು ನೋಡ್ಬೇಕಲ್ಲ ಸರ್, ಪ್ಲೀಸ್.
ನೋಡಿ, ನಾವು ನಾವು ಅದರ ಇದರಲ್ಲಿದ್ದೀವಿ. ನಿಮಗೆ ಏನು ಬೇಕು ಎಲ್ರಿಗೂ ದುಡ್ಡು ಕೊಟ್ಟಿದ್ದೀವಿ, ಎಲ್ರಿಗೂ ದುಡ್ಡು ಕೊಟ್ಟಿದ್ದೀವಿ. ಈಗ ನೀವು ಮಾತನ್ನು ಮೊದಲು ಹೇಳ್ಬೋದಿತ್ತಲ್ಲ.
ಅಲ್ಲಿ
ಹಾಂ
ನನ್ನ ಸಣ್ಣ ಸಣ್ಣ ಮಕ್ಕಳು ಸರ್, ನಾನು ಶಾಲೆಗೆ ಹೋಗ್ಬೇಕಲ್ಲ ಸರ್.
ಕೊಡ್ತೇವೆ. ಮ ಅಲ್ಲ, ಇಲ್ಲಿ ಕೇಳಿ, ನಿಮಗೆ ದುಡ್ಡು ಕೊಡ್ತೀವಿ, ನಿಮಗೆ ಮನೆ ಕೊಡ್ತೀವಿ, ನಿಮಗೆ ನೀವೇ ನೀವು ನಿಮ್ಮ ಜಾಗ ನಿಮ್ಮ ಹೆಸರಲ್ಲಿ ಇದೆಯಾ? ಇಲ್ಲಲ್ಲ, ನಿಮ್ಮ ಹೆಸರಲ್ಲಿ ಜಾಗ ಮಾಡಿ ಕೊಡ್ತೇವೆ. ನಿಮ್ಮ ಹೆಸರಲ್ಲಿ ಜಾಗ ಮಾಡಿ. ಇದು Ashok Rai ಇದು ಮಾತು. ನಿಮಗೆ ಅನ್ಯಾಯ ಮಾಡ್ಬೇಕಂತ ನಮ್ಮ ಕನ್ನ ಮನಸ್ಸಿನಲ್ಲಿ ಇಲ್ಲ.
ಗೊತ್ತುಂಟು ಸರ್. ಅದು ನಮ್ಗೆ ಅಂತ ಹೇಳಿದ್ರಲ್ಲ, ನಮ್ಗೆ ಅಂತ ಹೇಳಿದ್ರೆ ಒಂದು ಭಯ ಸಡನ್ಲಿ ನಾವೀಗ ನಾವು ಬೀದಿಗೆ ಬೀಳ್ತೇವೆ ಅಂತ ಅಷ್ಟೇ.
ನಿಮ್ಮ ಕ್ಷಮೆ ಕೇಳ್ತೀವಿ ನಾವು, ನಿಮ್ಮ ಹತ್ರ ನಾವು ಕ್ಷಮೆ ಕೇಳ್ತೇವೆ. ಅವರೆಲ್ಲ ಆ ಥರ ಮಾತಾಡಬಾರ್ದು, ಹಾಗೆ ಮಾತಾಡೋದು ಸೀದಾ ಕೋರ್ಟಿಗೆ ಹೋಗಿ ಬಾಯಿ ಇದೆ ಅಂತ.
ವಕೀಲರ ಹತ್ರ ಹೇಳಿದೆ, ರಾಜಿಯಲ್ಲಿ ಮುಗಿಸುವ ಅಂತ ಹೇಳಿ. ಆಯ್ತು ಅಂತ ಹೇಳಿ ಮೊನ್ನೆ ಕೇಸಿಗೆ ಹೋದ್ರು, ಕೇಸ್ ಸಿಕ್ಕಲಿಲ್ಲ ನಮಗೆ. ಪುನಃ ಫೆಬ್ರವರಿ ಇಪ್ಪತ್ತೆಂಟಕ್ಕೆ ಡೇಟ್ ಆಯ್ತು.
ಅದೇ ಇವತ್ತೆಲ್ಲ
ಹಾ, ಮತ್ತೆ ಹಾ, ಅಲ್ಲ ಹೇಳ್ತೇನೆ ಹೇಳ್ತೇನೆ ಮತ್ತೆ ಹಾ,
ಅದೆಲ್ಲ ಗೊತ್ತು, ಅದು ತೊಂದರೆ ಇಲ್ಲ ಸರ್. ನಾನು ಹೇಳ್ತೇನೆ, ಒಂದು ನಿಮಿಷ. ನನ್ನ ಕಾಲು ಸರಿ ಸರ್, ಅಂಗಡಿ ನನ್ನ ಸಣ್ಣ ನನ್ನ ಜೀವನ, ಸಣ್ಣ ಮಕ್ಕಳಿರುತ್ತೆ. ಬೇರೆ ನನಗೆ ಮತ್ತು ನನ್ನ ಅಣ್ಣನಿಗೆ ಬೇರೆ ಎಂತ ಜೀವನಕ್ಕೆ ಮನೆ ಇಲ್ಲ ಸರ್. ಬೇರೆಲ್ಲಿ ಇರ್ಬೋದು ಸರ್, ಬಟ್ ನಮಗೆ ಏನಿಲ್ಲ ಸರ್. ನೀವು ಬೇಕಾದ್ರೆ ನನ್ನ ಬ್ಯಾಕ್ ಗ್ರೌಂಡನ್ನು ಚೆಕ್ ಮಾಡ್ಬೋದು. ಹಾಂ, ನನಗೆ ನಾ ನನಗೊಂದು ಏನಾದರೂ ಒಂದು ಸಣ್ಣ ವ್ಯವಸ್ಥೆ ಮಾಡಿ.
ಈಗ ಈಗ ನಾನು ಕೇಳ್ತೇನೆ ಕೇಳಿ ಒಂದೇ. ಈಗ ನಿಮಗೆ ದೇವಸ್ಥಾನದಿಂದ ನೀವು ಬೇರೆಯವರ ಮುಖಾಂತರ ಬಂದ ನಿಮಗೇನೆ ಕೊಟ್ಟಿದ್ದು ಲೀಸ್ಗೆ ಏನಾದರೂ ದಾಖಲೆಗಳು
ನನ್ನ ತಂದೆ ಅಡಿಗೆ ದೇವಸ್ಥಾನದಲ್ಲಿ ಅಡಿಗೆ ಭಟ್ಟ ಆಗಿದ್ರು, ನನ್ನ ಅಜ್ಜಿ ಸಹ ಅಡಿಗೆ ಭಟ್ಟ ಮಾಡ್ತಾರೆ, ನಾವು ಜಿಲ್ಲೆ ಮಾಡ್ತೀವಿ.
ಅಡಿಗೆ ಮಾಡ್ತಾರೆ, ಇಲ್ಲಿ ಮಾಡ್ತಾ ಇದ್ದೀವಿ.
ಆದ ಕಾರಣ ನನಗೆ ಒಂದು ಅಂದಾಜು ನೂರು ವರ್ಷ ಆಗಿರ್ಬೋದು. ಈಗ ನಮಗೆ ನೀವು ಈಗ ನಮ್ಮನ್ನೊಂದು ನೀವೊಂದು ನಮ್ಮನ್ನು ಕಾಪಾಡಬೇಕು ಅಂತ ನಾನು ಕೇಳ್ತೇನೆ. ಯಾಕೆ ಬೇರೆ ಅಂತ ನಾವು ಡೈರೆಕ್ಟ್ ನಿಮ್ಮ ಹತ್ರ ಮುಖಾಂತರ ನಾವು ಬಿಟ್ಟು ನಮಗೆ ಬೇಡ ಸರ್.
ನಾವು ಬಿಡುವುದಿಲ್ಲ ಅಂತ ಹೇಳುದಿಲ್ಲ. ನಮ್ಗೆ ಮನೆ ಇಲ್ಲ,
ದೇವರ ಜಾಗ ನನಗೆ ಸತ್ಯವಾಗ್ಲೂ ಬೇಡ. ಯಾಕಂದ್ರೆ ನನ್ನ ಮನಸ್ಸಿಗೆ ಅಂತೂ ನೆಮ್ಮದಿಯೇ ಇಲ್ಲ ನನಗೆ. ಈಗ ಒಂದು ತಿಂಗಳಿಂದ ನನಗೆ ನಿಜವಾಗಿ ಊಟ ಸಹ ಮಾಡುದಿಲ್ಲ ಸರ್ ನಾನು.
ನಮಗೆ ನೆಮ್ಮದಿ ಇಲ್ಲ, ನಮಗೆ ನೆಮ್ಮದಿ ಅಂತ ಹೇಳಿಲ್ಲ.
ಅಲ್ಲ ಅಲ್ಲ ಅಲ್ಲ, ಏನಾದ್ರೂ ಒಂದು ನೀವು ನಮಗೆ ದಾರಿ ಮಾಡಿಕೊಟ್ರೆ ಸರ್ ನಾವು
ನಮಗೆ ಎಂತಾರು ಒಂದು ಆಗ್ಬೇಕಲ್ಲ ಸರ್,
ಅಲ್ಲಲ್ಲ, ಇಲ್ಲಿ ಕೇಳಿ, ನಾವು ಯಾರು
ಬದುಕಬಹುದಲ್ಲ ಸರ್. ನೀವು ನನಗೆ ಒಂದು ಬದುಕುವ
ಮಕ್ಕಳಿದ್ದಾರೆ,
ನಾವು ಯಾರನ್ನು ಕೂಡ ಇಲ್ಲಿ ಬರೀ ಕೈಯಿಂದ ಕಳಿಸ್ಕೊಡ್ಲಿಲ್ಲ. ನೀವು ಹೇಳಿದಲ್ಲಿ ನಾವು ಮನೆ ಕಟ್ಟಿಕೊಡ್ಲಿಕ್ಕೆ ಸಾಧ್ಯ ಹೇಳ್ತೀನಿ ನಾನು, ಒಂದು ನಿಮಿಷ. ನಿಮಗೆ ಮನೆ ಕೊಟ್ಟು ಕಟ್ಟಿಕೊಡುವಂಥ ಜಾಗ ಕೊಟ್ಟು, ಮನೆ ಕೊಟ್ಟು ನಿಮ್ಮ ಹೆಸರಲ್ಲಿ ಜಾಗ ಕೊಟ್ಟು ನಿಮಗೆ ಮನೆ ಕಟ್ಟಿಕೊಡುವಂಥ ಜವಾಬ್ದಾರಿ ನಂದು.
ಅಷ್ಟು
ಆದರೆ ನಾಳೆನೇ ಕೊಡಿ ನಾಡಿದ್ದು ಕೊಡಿ ಅಂತ ಹೇಳಿದ್ರೆ ಆಗೋದಿಲ್ಲ. ಅದಕ್ಕೆ ನಾವು ಈಗ ವಿಟ್ಲದಲ್ಲಿದೆ, ಬಡಗನ್ನೂರಲ್ಲಿದೆ, ಬನ್ನೂರಲ್ಲಿದೆ, ನಿಮಗೆ ಏಳು ಜಾಗಗಳ ನಿಮಗೆ ವಿವರವನ್ನು ಕೊಡ್ತೀನಿ. ಅಲ್ಲಿ ಎಲ್ಲಿ ಆಗ್ತದೆ ಅಂತ ನೀವು ಸಿಲೆಕ್ಟ್ ಮಾಡಿದಲ್ಲಿ ಮೂರು ಎರಡು ಪಾಯಿಂಟ್ ಏಳು ಐದು ಸೆಂಟು ಜಾಗವನ್ನು ಕೊಟ್ಟು ನಿಮ್ಮ ಹೆಸರಿಗೆ ನಿಮಗೆ ಮನೆ ಕಟ್ಟಿ ಕೊಡ್ತೇವೆ. ಅರಮನೆ ಕಟ್ಟಿ ಕೊಡುವುದಿಲ್ಲ.
ತೊಂದರೆ ಇಲ್ಲ ಸರ್. ನಮ್ಗೆ ನಮ್ಗೆ
ಇದರಿಂದ ಬೆಟರ್ ಮನೆಯನ್ನು ಕಟ್ಟಿ ಕೇಳಿ
ನಮ್ಗೆ ಮನೆ ಇಲ್ಲ.
ಜೀವನಕ್ಕಾಗ
ಕೇಳಿ ಕೇಳಿ ಇದರಿಂದ ಬೆಟರ್ ಮನೆಯನ್ನು ಕಟ್ಟಿಕೊಡ್ತೇವೆ. ನಾವು ನನ್ನ ಮನೆಗೆ ಕೇಳುವುದಿಲ್ಲ ಸ್ವಾಮಿ.
ಅದು ಗೊತ್ತುಂಟು ಸರ್ ನಮ್ಗೆ.
ನೀವು ಇಷ್ಟು ವರ್ಷ ಇಲ್ಲಿ ಒಳ್ಳೇದಾಗಿದ್ರಿ.
ನಾವು ನಮ್ಗೆ ಸಹ ನಾವು
ನೋಡಿ, ನಾನು ಹೇಳಿ ನೀವು ಹೇಳಿದಾಗೆ ನನಗೆ ಕೊಡಿ, ನಾನು ಹೇಳಿದ ಕೇಳಿ.
ಅಲ್ಲ, ನಾವು ಬಿಟ್ಟು ಕೊಡುದಿಲ್ಲ ಅಂತ ಹೇಳಲಿಲ್ಲ.
ನೀವು ನಾವು ನಿಮಗೆ ಅದು ಬಿಟ್ಟು ನಾವು ಎಲ್ರಿಗೂ ದುಡ್ಡು ಕೊಟ್ಟಿದ್ದೀವಿ, ಯಾರಿಗೆ ಕೊಡಲಿಲ್ಲ? ಎಲ್ರಿಗೂ ಕೊಟ್ಟಿದ್ದೀವಿ ದುಡ್ಡು. ನೀವು ಅದನ್ನೆಲ್ಲ ಬಿಟ್ಟು ಯಾರ ಹೇಳಿದಾರಂತ ನೀವು ಕೋರ್ಟಿಗೆ ಹೋದ್ರೆ ನಿಮಗೆ ಜಯ ಸಿಗ್ಲಿಲ್ಲ.
ಅದಲ್ಲ ಸರ್,
ಮಹಾಲಿಂಗೇಶ್ವರನಿಗೆ ಒಂದು ಬಿಡ್ತಿದ್ದ, ಅವನ ನನ್ನ ಜಾಗ ನನಗೆ ಬೇಕು ಅಂತ. ನಾನು ಅದನ್ನು ದೇವರ ಮೇಲೆ ಇಡುವುದಿಲ್ಲ, ನಾನು ಖಂಡಿತ ಅದನ್ನು ದೇವರ ಮೇಲೆ ಇಡುವುದಿಲ್ಲ.
ಅಲ್ಲ ಅಲ್ಲ ಅಲ್ಲ,
ನಿಮಗೆ ಏನು ಬೇಕು ಅದನ್ನು ನಾವು ಮಾಡಿಕೊಡ್ತೇವೆ.
ಜೀವನಕ್ಕೊಂದು
ದಯಮಾಡಿ ಸಾರ್ವಜನಿಕರಿಗೆ ಮಹಾಲಿಂಗೇಶ್ವರ ದೇವರ ಅಭಿವೃದ್ಧಿಗಾಗಿ
ನಾವು ಬಿಟ್ಟು ಕೊಡ್ಲಿಕ್ಕೆ ರೆಡಿ ಇದ್ದೇವೆ ಸರ್.
ಮತ್ತೆ ನಮ್ಗೆ ಸ್ವಲ್ಪ ಟೈಮ್ ಕೊಡ್ಬೇಕು.
ಇನ್ನು ನಿಮಗೆ ಹೇಳ್ತಾರೆ ಅದನ್ನು ಮಾಡಿ ಇಲ್ಲಿ ಕೇಳಿ, ಟೈಮ್ ಕೊಡ್ತೇವೆ ನಾವೇನು ಇವತ್ತು ಮಾಡಿ ನಾಳೆ ಮಾಡಿ ಅಂತ ಖಂಡಿತ ಮಾಡೋದಿಲ್ಲ.
ಸ್ವಲ್ಪ ಟೈಮ್ ಬೇಕು ಸರ್, ಎರಡು ಯಾಕೆಂದ್ರೆ ನಮ್ಗೆ ಅಂತ ಹೇಳಿದ್ರೆ ನಮಗೆ ನಾವು ಹ್ಮ್
ನಿಮಗೆ ಟೈಮ್ ಕೊಡ್ತೀವಿ, ನಿಮಗೆ ಮನೆ ಕಟ್ಟಿ ಕೊಡ್ತೀವಿ, ನಿಮಗೆ ಹೋಗೋದು ಅದು ಒಂದು ವರ್ಷಕ್ಕೆ ಬೇಕಾಗುವಂತ ಖರ್ಚಿಗೆ ದುಡ್ಡು ಕೊಡ್ತೇವೆ, ದುಡ್ಡು ಕೊಡ್ತೇವೆ.
ಹ್ಮ್
ಆದರೆ ನೀವು ಅವರು ಇವರು ಮಾತಾಡಿ ಅದು ಇದು ಅಂತ ಯಾರಾದರೂ ಇಲ್ಲಿ ಕೇಳಿ, ನಾನು ಹೇಳ್ತೇನೆ ಕೊಡಿ ಅಂತ ಹೇಳಿದರೆ ನಾವು ಅಭಿವೃದ್ಧಿಗೆ ಹೊರಟಿದ್ದೇವೆ.
ದೇವತ್ರ ಟೆನ್ಷನ್.
ತೆಗೆಯುವುದು ತೆಗೆಯುವುದೇ ತೆಗೆಯುವುದು ತೆಗೆಯುವುದೇ, ಅದರಲ್ಲಿ ಏನು ನೋ ಕಾಂಪ್ರಮೈಸ್.
ನಮ್ಮದು ಸಂಪೂರ್ಣ ಸಪೋರ್ಟ್ ಉಂಟು ಸರ್. ನಾವು ಯಾವತ್ತು ನಾವು ನಾವು ಯಾವತ್ತು ನಿಮ್ಮ ಅಭಿವೃದ್ಧಿಗೆ ನಮಗೆ ತುಂಬಾ ಖುಷಿ ಇದು ಈ ವಿಷಯ ಗೊತ್ತುಂಟಲ್ಲ
ಆದರೆ ನೀವು ನಿಮ್ಮ ಹೋರಾಟವನ್ನು
ಜೀವನಕ್ಕೆ ಒಂದು ಏನಾದ್ರು
ಸರ್.
ಮಾಡ್ಬೋದು, ನೀವು ನಿಮ್ಮ ನೀವು
ಆಗ್ಬೇಕಲ್ಲ, ಏನಿಲ್ಲ
ನಮ್ಗೆ ಅಂತ ಹೇಳಿದ್ರೆ ನಮ್ಗೆ ಹೋರಾಟಕ್ಕೆ ನಾವು ಹೋಗುದಿಲ್ಲ ಸರ್.
ನೀವು ಹೋರಾಟಕ್ಕೆ ಹೋಗುದಿದ್ರೆ ನಿಮ್ಮ ಹೋರಾಟವನ್ನು ಮಾಡ್ಬೋದು. ನಾವು ಮನುಷ್ಯರು, ನಾವು ಧರ್ಮವನ್ನು ಪಾಲಿಸಬೇಕು. ನಿಮಗೆ ದುಡ್ಡು ಕೊಡುವುದನ್ನು ಕೊಡ್ತೀವಿ, ನಿಮಗೆ ಮನೆ ಕೊಡ್ತೀವಿ, ನಿವೇಶನ ಕೊಡ್ತೀವಿ, ಇನ್ನೇನು ಬೇಕು ಸ್ವಾಮಿ? ಇಲ್ಲೇ ಹಾರ್ಟ್ ಆಫ್ ದೇವರ ಜಾಗದಲ್ಲಿ ಇರಬೇಕಂದ್ರೆ ಇಷ್ಟು ವರ್ಷ ಇದ್ರಲ್ಲ, ಅದನ್ನು ನೀವು ತಿಳ್ಕೊಳ್ಬೇಕು ತಿಳ್ಕೊಳ್ಬೇಕು ಅದನ್ನು ನೀವು ಮಾಡಿ,
ನಾವು ತಿಳ್ಕೊಂಡಿವಿ ಸರ್. ಅದನ್ನು ನಾವು ಅಂದ್ರೆ ನೀವು ನಮ್ಗೆ ಒಂದು ನಮ್ಗೆ
ನಾವು ಇಲ್ಲಿ ಸೇವೆ ಮಾಡಿದ್ವಿ
ಅದನ್ನು ಮಾಡಿ.
ಒಂದು ಮಾಡಿ ಕೊಟ್ಟರೆ
ನಿಮಗೆ ಸಮಯ ಕೊಡ್ತೇವೆ, ಎಲ್ಲ ಕೊಡ್ತೇವೆ.
ದೇವಸ್ಥಾನ.
ಹಾ ಓಕೆ, ನಾವು
ಇನ್ನು ದೇ ನಾವು ದೇವರ ಬಗ್ಗೆ ಇಷ್ಟು ಇರುವವರು, ನಾವು ಹಿಂದುತ್ವದ ಬಗ್ಗೆ ಮಾತು ನಾವೆಲ್ಲ ಮಾತಾಡೋದು.
ಗೊತ್ತುಂಟು ಸರ್ ನಮ್ಗೆ ನಮ್ಗೆ ಗೊತ್ತುಂಟು ಸರ್.
ನಿಮಗೆ ಅನ್ಯಾಯ ಮಾಡ್ಬೇಕಂತ ನಮ್ಮ ಕನ್ನ ಮನಸ್ಸಿನಲ್ಲಿ ಇಲ್ಲ.
ಅದು ನಮ್ಗೆ ಅಂತ ಹೇಳಿದ್ರೆ ನಮ್ಗೆ ಅಂತ ಹೇಳಿದ್ರೆ ಒಂದು ಭಯ ಸಡನ್ ನಾವೀಗ ನಾವು
ನಿಮ್ಮ ಕ್ಷಮೆ ಕೇಳ್ತೀವಿ ನಾವು,
ಹೆದರಿಕೆ
ಬೀದಿಗೆ
ನಿಮ್ಮ ಹತ್ರ ನಾವು ಕ್ಷಮೆ
ಆಗುದಷ್ಟೇ
ಬೀಳ್ತೇವೆ ಅಂತ ಬೀದಿಗೆ ಬೀಳ್ತೇವೆ ಅಂತ ಅಷ್ಟೇ.
ಕೇಳ್ತೇವೆ. ನಾವು ಮಾಡಿದ ತಪ್ಪಾದ್ರೆ ನಾವು ಕ್ಷಮೆ
ಅಷ್ಟೇ.
ನಾವೀಗ ಸಡನ್ ಈಗ ನಮ್ಗೆ
ಕೇಳ್ತೇವೆ
ಮಕ್ಕಳಿದ್ದಾರೆ ಇಬ್ಬರು,
ಈ ಸಣ್ಣ ಮಕ್ಕಳಿದ್ದಾರೆ ಸರ್.
ಖಂಡಿತ. ನಿಮ್ಮನ್ನು ಯಾವತ್ತು ಅಂತ ಅಂತ ನೋಡಿ, ನಾವು ನಾವು ಅದರ ಇದರಲ್ಲಿದ್ದೀವಿ.
ಯಾಕೆಂತ ಇಲ್ಲಿ ಎಜುಕೇಶನ್ ಕೊಡ್ಬೇಕು ಸರ್. ನಾನು ಅದಕ್ಕೊಂದು ನೋಡ್ಬೇಕಲ್ಲ ಸರ್, ಪ್ಲೀಸ್.
ನಿಮಗೆ ಏನು ಬೇಕು ಎಲ್ರಿಗೂ ದುಡ್ಡು ಕೊಟ್ಟಿದ್ದೀವಿ, ಎಲ್ರಿಗೂ ದುಡ್ಡು ಕೊಟ್ಟಿದ್ದೀವಿ. ಇದೇ ನೀವು ಮಾತನ್ನು ಮೊದಲು ಹೇಳ್ಬೋದಿತ್ತಲ್ಲ.
ನಮ್ಮ ಮಕ್ಕಳಿದ್ದಾರೆ ಸರ್, ಮಕ್ಕಳಿದ್ದಾರೆ.
ಹಾ ಕೊಡ್ತೇವೆ ಅಲ್ಲ, ಇಲ್ಲಿ ಕೇಳಿ, ನಿಮಗೆ ದುಡ್ಡು ಕೊಡ್ತೀವಿ, ನಿಮಗೆ ಮನೆ ಕೊಡ್ತೀವಿ, ನಿಮಗೆ ನೀವೇ ನೀವು ನಿಮ್ಮ ಜಾಗ ನಿಮ್ಮ ಹೆಸರಲ್ಲಿ ಇದೆಯಾ?
ನಾನು ಸಣ್ಣ ಸಣ್ಣ ಮಕ್ಕಳು ಸರ್, ನಾನು ಶಾಲೆಗೆ ಹೋಗ್ಬೇಕಲ್ಲ ಸರ್.
ಇಲ್ಲಲ್ಲ, ನಿಮ್ಮ ಹೆಸರಲ್ಲಿ ಜಾಗ ಮಾಡಿ ಕೊಡ್ತೇವೆ, ನಿಮ್ಮ ಹೆಸರಲ್ಲಿ ಜಾಗ ಮಾಡಿ.
ಇಲ್ಲ ಸರ್,
ಇದು Ashok Rai ಇದು ಮಾತು, Ashok Rai ಇದು ಮಾತು. ಎರಡು ಪಾಯಿಂಟ್ ಏಳು ಐದು ಸೆಂಟ್ ಜಾಗ ಕೊಡ್ತೀವಿ, ಮನೆ ಕಟ್ಟಿ ಕೊಡ್ತೇವೆ, ಜಾಗ ಕೊಡ್ತೇವೆ. ಈಗ ನಿಮಗೆ ಬೇಕಾಗುವಂತ ದುಡ್ಡು, ಅದು ಈ ದುಡ್ಡು ನಾನು ನೀವೆಲ್ಲ ಹೇಳುವುದಿಲ್ಲ, ಅದನ್ನು ಯಾರಿಗೆ ಕೊಟ್ಟಿದ್ರೆ ಅಂತ ದುಡ್ಡನ್ನು ನಮ್ಮ ಸ್ವಂತ ಇದರಲ್ಲಿ ಕೊಡ್ತೇವೆ. ನಿಮ್ಮ ಜೊತೆ ನಾವಿದ್ದೇವೆ, ನಿಮ್ಮ ಜೊತೆ ನಾವಿದ್ದೇವೆ.
ಅಷ್ಟಿದ್ರೆ ಸಾಕು ಸರ್ ನಮ್ಗೆ, ಅದೇ ಧೈರ್ಯ. ಯಾಕೆಂತ ಹೇಳಿದ್ರೆ ನಾವು ಸಡನ್ ಬೀದಿಗೆ ಬೀಳ್ತೇವೆ ಅಂತ ಹೇಳಿ ಅಷ್ಟೇ.
ಯಾ ಬೀದಿಗೆ ಬೀಳುವ ಅವಶ್ಯಕತೆ ಇಲ್ಲ, ಯಾರು ಬೀದಿಗೆ ಏ ನೀವು ಬೀ ಇಷ್ಟನ್ನು ನೀವು ಕೋರ್ಟಿಗೆ ಹೋಗೋದು ಮೊದಲೇ ಹೇಳ್ಬೋದಿತ್ತಲ್ಲ, ನೀವು ಕೋರ್ಟಿಗೆ ಯಾಕೆ ಹೋದ್ರಿ?
ಯಾಕೆಂತ ಹೇಳಿದ್ರೆ ನನ್ ನನ್ಗೆ ನನ್ನ ನನ್ನ ಯೋಚನೆ ಇಲ್ಲ ಸರ್, ನಂಗೆ ನಮ್ಮ ಮಕ್ಕಳದ್ದು ಯೋಚನೆ ಸರ್. ಸರ್ ಏ ನಾವು ನಾಲ್ಕೈದು ಜನದ ಹೇಳಿದ್ದು ಮಾತು ಕೇಳಿಕೊಂಡು
ಈಗ ಕೋರ್ಟಿಗೆ ಹೋಗಿ ಆಗುದಿಲ್ಲ ಅಂತ ನೀವು ಬಂದಿದ್ರಿ, ಅದೆಲ್ಲ ಬೇಡ. ನೋಡಿ, ನಾವು ಎಲ್ಲ ಒಂದು ಹತ್ತು ದೂರದಿಂದ ನೀವು ನೀರು ಕುಡ್ದಿದ್ವಿ, ಅದೆಲ್ಲ ಬೇಡ. ನೀವು ಇದನ್ನೇ ಮೊದಲು ಬಂದು ನಾವು ಕಡ್ದಿದ್ವಲ್ಲ, ನೀವು ಹೇಳ್ಬೋದಿತ್ತಲ್ಲ. ನೀವು ಹೀಗೆ ಏಕೆ ಬಂದು ಕೋರ್ಟಲ್ಲಿ ಸ್ಟೇ ಸಿಗ್ಲಿಲ್ಲ, ಇನ್ನು ಆಗುದಿಲ್ಲ ಅಂತ ಅದೆಲ್ಲ ಬೇಡ. ಆದ್ರೂ ನಮಗೆ ನೋವಿಲ್ಲ, ನಮಗೆ ನೋವಿಲ್ಲ, ನಾವು ನಿಮ್ಮ ಪರವಾಗಿದ್ದೇವೆ.
ಹಾಗಿಲ್ಲ,
ನಮಗೆ ಸ್ವಲ್ಪ ಟೈಮ್ ಕೊಡ್ಬೇಕು ಅಷ್ಟೇ ಮನೆಗೆ.
ಕೊಡ್ತೇವೆ, ನಿಮಗೆ ಟೈಮ್ ಕೊಡ್ತೇವೆ, ದುಡ್ಡು ಕೊಡ್ತೇವೆ, ಮನೆ ಕೊಡ್ತೇವೆ, ಜಾಗ ಕೊಡ್ತೇವೆ, ಎಲ್ಲ ಕೊಡ್ತೇವೆ.
ಅಷ್ಟಿದ್ರೆ ಸಾಕು ನಾವು ನಮ್ಗೆ ಅದೇ ಧೈರ್ಯ.
ಮಹಾಲಿಂಗೇಶ್ವರನಾಗೆ ಬಿಟ್ಟು ಕೊಡಿ.
ನಾವು ಬಿಟ್ಟು ಕೊಡ್ತೇವೆ ಸರ್. ಅದಕ್ಕೆ ಹೇಳಿದ್ದಾರೆ
ಅದನ್ನ ಹೇಳಿದಲ್ಲ, ಅದನ್ನೆಲ್ಲ ನೀವು ನಮ್ಮನ್ನ ಕೈ ಬಿಡ್ಲಿಕ್ಕೆ ಹೊರಟ್ರಿ ಅಷ್ಟೇ.
ಮಾತು ಕೊಟ್ಟ ಮೇಲೆ ತಪ್ತಾರ ಅವರು. ಮೂರು ಫ್ಯಾಮಿಲಿ ಉಂಟು ಸರ್.
ನಿಮ್ಮ ಅಣ್ಣನ ಹತ್ರ ನೀನೆ ಅರ್ಧ ಗಂಟೆ ನಾನು ಮಾತಾಡಿದ್ದೇನೆ.
ಸರ್ ಅಲ್ಲಿ ಮೂರು ಫ್ಯಾಮಿಲಿ ಇದೆ ಸರ್ ನಮ್ಮದು.
ಎಲ್ಲಿ ಬಾಡಿಗೆ ಕೊಟ್ಟಿದ್ರಾ?
ಅದರ ಮನೆ ಇಲ್ಲ ಇಲ್ಲ, ಅಣ್ಣ ತಮ್ಮಂದಿರೇ ಇರುದು. ಅಣ್ಣೊಂದು ಅಣ್ಣ, ನಾನು ಲಾಸ್ಟ್ ನಾವು.
ಮೂರು ಫ್ಯಾಮಿಲಿಗೆ ಮೂರು ಸೈಟ್ ಕೊಡ್ಬೋದು, ಮೂರು ಫ್ಯಾಮಿಲಿಗೆ ಮೂರು ಸೈಟ್ ಕೊಡ್ತೇವೆ.
ಅಂಗಡಿಯ ಜೀವನ ಕೃಷ್ಣಣ್ಣ
ನೀವು ಹೇಳಿದಲ್ಲಿ ಇಲ್ಲ, ನೀವು ಹೇಳಿದ ಸೆಲೆಕ್ಟ್ ನನಗೆ ಮಲ್ಲಿ ಎಲ್ಲಿ ಕೋರ್ಟ್ ರೋಡ್ ಹತ್ರ ಕೊಡ್ಬೇಕಂತ ಹೇಳಿದ್ರೆ ಆಗುದಿಲ್ಲ.
ತೊಂದರೆ ಇಲ್ಲ ಸರ್, ನಮ್ಗೆ ಒಂದು ಒಂದು ಮನೆ ಆದ್ರೆ ಸರ್. ಇವರೊಬ್ರು
ನಿಮಗೆ ಮೂರು ಜನರಿಗೆ ಮೂರು ಸೈಟ್ ಕೊಡ್ತೇವೆ.
ಹಾ
ಮೂರು ಜನ ಇದ್ರೆ ಮೂರು ಜನರಿಗೆ ಮೂರು ಸೈಟ್ ಕೊಡ್ತೀವಿ.
ಈಗ ಮನೇಲಿ ನಾವು ಇವರಿಬ್ಬರು ಅಂಗಡಿಯಲ್ಲಿದ್ದಾರೆ, ಅವ್ರು ಬಾಡಿಗೆ ಮನೆಯಲ್ಲಿದ್ದಾರೆ.
ಈಗ ನೀವು ಇವು ಮಕ್ಕಳಲ್ಲ
ಮಕ್ಕಳೇ
ಅಲ್ಲ ಅಲ್ಲ, ನಾನು ಅತ್ತಿಗೆ ಅವರು,
ಇಬ್ಬರು,
ಅತ್ತಿಗೆ.
ಮೈದ್ನ ನನ್ನ
ಅಣ್ಣನ ನನ್ನ ಅಣ್ಣ ಅಣ್ಣನ ಹೆಂಡತಿ
ನೀವು ಮತ್ತೆ ಯಾರೆಲ್ಲ?
ಮೈದ್ನಲ್ಲಿ
ನಾನು ಲಾಸ್ಟ್ ಅಣ್ಣ ತಮ್ಮಂದಿರು ನಾವು ಮೂರು ಜನ.
ಒಂಬತ್ತು ಜನ ಅಣ್ಣ ತಮ್ಮಂದಿರಿದ್ದಾರೆ.
ಬಾಲಣ್ಣ ನನ್ನ ಅಣ್ಣ ಸರ್, ಬಾಲಣ್ಣ ದೇವಸ್ಥಾನದಲ್ಲಿ ಅವರ ಅಣ್ಣ,
ಹ್ಮ್ ಹ್ಮ್ ಮತ್ತೆ ಉಪ್ಪಿನಂಗಡಿಗೆ ಪೂಜೆಗೆ ಹೋಗ್ತಾರಲ್ಲ ಅವ್ರು ಯಾರು?
ಅವ್ರು ಇವರ ವೈಫ್.
ನಾನು
ಅವರೆಲ್ಲ ಆ ಥರ ಮಾತಾಡಬಾರ್ದು, ಹಾಗೆ ಮಾತಾಡೋದು ಸೀದಾ ಬಾಯಿ ಇದೆ ಅಂತ.
ಆಯ್ತು, ನಿಮ್ಮ ಸಮಸ್ಯೆ ಆಯ್ತು ಸರ್.
ಹಾಂ
ಇವರು ಪ್ರಸಾದ್ ಅಂತೇಳಿ ಈ ಮನೆಯವರು, ನೀವು ಖಾಲಿ ಮಾಡ್ತೇನೆ ಅಂತೇಳಿ ಹೇಳಿದ್ದಾರೆ. ಅವರನ್ನು ನಮ್ಮನ್ನು
ನಿಮಗೆ ಯಾವತ್ತರವರೆಗೆ ಟೈಮ್ ಬೇಕಂತ ಹೇಳಿ, ತುಂಬ ಟೈಮ್ ಕೊಡೋಕ್ಕಾಗಲ್ಲ, ಯಾಕಂದ್ರೆ ನಮ್ದು ಎರಡು ಕೋಟಿ ರೂಪಾಯಿ ಅನುದಾನ ಬಂದಿದೆ, ಅದನ್ನೀಗ ಮಾಡಬೇಕಾಗ್ತದೆ.
ಆಯ್ತು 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 ಸರ್, ಆಯ್ತು
ಅಂದರೆ ನೀವು ಯಾವಾಗ ಒಂದು ಆದಷ್ಟು ಬೇಗ ಒಂದು ಮನೆ ನೋಡಿ, ನಾವು ದುಡ್ಡು ಕೊಡ್ತೀವಿ, ನಿಮಗೆ ದುಡ್ಡು ಕೊಡ್ತೀವಿ, ಅಲ್ಲಿ ಖರ್ಚಿಗೆ ಅದಕ್ಕೆ ನೀವು ಹಂಚಿಕೊಡೋದೆಲ್ಲ ನಿಮ್ಮ ಕೆಲಸ, ಒಬ್ಬೊಬ್ಬರಿಗೆ ಸಪ್ರೇಟ್ ಅಂತಲ್ಲ, ನಿಮಗೆ ಒಂದು ಇಷ್ಟು ದುಡ್ಡು ಕೊಡ್ತೇವೆ, ನೀವು ಅದನ್ನು ಹಂಚಿ.
ಆಯ್ತು ಆಯ್ತು. ಹಾಂ.
ಸರ್, ಇವರ ಪ್ರಸಾದ್ ಅಂತೇಳಿ ಈ ಮನೆಯವರು.
ಮೇಲೇನಾ?
ಏನು
ಖಂಡಿತ. ನಿಮಗೆ ಬೇರೆ ಮನೆ ಇದೆಯಾ?
ನಮಗೆ ಜಾಗ ಎಂಟು.
ಎಲ್ಲಿಲ್ಲ. ಎಷ್ಟು ವರ್ಷದಿಂದ ನೀವೇನು ಮಾಡ್ತಾ ಇದ್ದೀರಿ ನೀವು?
ನಾನು ಟ್ಯಾಕ್ಸಿ ಓಡಿಸೋದು.
ಈಗ ನಿಮಗೇನೆ ಕೊಟ್ಟಿರೋದಾ ಅಲ್ಲ ಬೇರೆಯವರಿಂದ ನೀವು ಬಂದಿದ್ದು?
ನಮ್ಮ ಅಜ್ಜನ ಅಲ್ಲಲ್ಲ, ನಮ್ಮ ಅಜ್ಜನಿಗೆ ಕೊಟ್ಟಿದ್ದು.
ಗೊತ್ತಿಲ್ಲ. ನಿಮಗೆ ಬೇಕಿದ್ರೆ ನಾವು ಎರಡು ಮುಕ್ಕಾಲು ಸೆಂಟು ಜಾಗ ಕೊಡ್ತೀವಿ, ಒಂದು ಜಾಗದಲ್ಲಿ ಬೇಕಿದ್ರೆ ಮನೆಯೂ ಕಟ್ಟಿ ಕೊಡ್ತೀವಿ. ಅಲ್ಲಲ್ಲ, ಅದು ಹೇಳುದು ಕೇಳಿ. ಆನಂತರ ಇವತ್ತೇ ನಾಳೆ ಕೊಡ್ತೀವಿ ಅಂತ ಹೇಳಿದ್ರೆ ನಾವಲ್ಲಿ ಬೇರೆಯವರಿಗೆಲ್ಲ ಮನೆ ಕಟ್ಟಿ ಕೊಡ್ತೀವಿ, ಅದರಲ್ಲಿ ಒಂದು ಮನೆ ನಿಮಗೂ ಕೊಡ್ತೀವಿ, ಜಾಗವನ್ನು ಕೊಡ್ತೀವಿ. ಏಳು ಕಡೆ ಜಾಗವನ್ನು ನಾವು ಸೆಲೆಕ್ಟ್ ಮಾಡ್ತೀವಿ, ಅಲ್ಲಿ ಯಾವುದಲ್ಲಿ ಬೇಕಿದ್ರೂ ನೀವು ಜಾಗವನ್ನು ತಗೊಳ್ಬೋದು. ಮನೆ ಕೂಡ ಕಟ್ಟಿ ಕೊಡ್ತೀವಿ, ನಿಮಗೆ ಈಗ ದುಡ್ಡು ಕೂಡ ಕೊಡ್ತೀವಿ. ಆ ಒಂದು ವರ್ಷದ ಟೈಮಲ್ಲಿ ನಿಮಗೇನು ಖರ್ಚಿಗೆ ಬೇಕಾಗ್ತದೆ ಅದರ ದುಡ್ಡನ್ನು ಕೂಡ ನಿಮಗೆ ಕೊಡ್ತೀವಿ. ಮಹಾಲಿಂಗೇಶ್ವರನಿಗಾಗಿ ಬಿಟ್ಟು ಕೊಡಿ ಅಂತ ನಾವು ನಿಮ್ಮ ಹತ್ರ ಕೈ ಮುಗಿದು ಕೇಳ್ಕೊಳ್ಳೋದು.
ಖಂಡಿತ ಖಂಡಿತ ನಮ್ಮದು ಆಲ್ರೆಡಿ ನಾವು ಸೂ ಒಪ್ಪಿ ಸೂಚಿಸಿದ್ದೇವೆ ದೇವರ ದೇವರಿಗೇನೆ.
ಸರ್, ಆದಷ್ಟು ಬೇಗ ಸರ್.
ಅದು ಖಂಡಿತ.
ಇನ್ನೊಂದು, ಇದು ಚಂದ್ರಶೇಖರ್ ಅಂತ ಇವರ ಐದಾರು ಜನ ಇದ್ದಾರೆ. ಇವರು ಒಟ್ಟಿಗೆ ಇದೆಲ್ಲ ಬಾಡಿಗೆ ಕೊಡ್ತೇನೆ ಅಂತ ಹೇಳಿ, ಅವರೇ ನಿನ್ನೆ ನಾವು ಬಿಟ್ಟು ಕೊಡ್ತೇವೆ ಅಂತೇಳಿ ಬಿಟ್ಟು ಕೊಟ್ಟರು. ಹಾಂ,
ಇವರು ನಿನ್ನೆ ಅಲ್ಲಿ ಐದು ಮನೆಯವರ ಬಾಡಿಗೆಯನ್ನು ತಗೊಂಡು ಅವರಿಗೆ ಕೊಡ್ತಾ ಇದ್ದದ್ದು, ಆ ಮನೆಯಲ್ಲಿ ವಾಸವಾದದ್ದು ಇವರು. ಇವರು ಅವರ ಐದು ಮನೆಯವರ ಜವಾಬ್ದಾರಿಯನ್ನು ತಗೊಂಡು ನಿನ್ನೆ ಎಲ್ಲ ಮನೆಯನ್ನು ಖಾಲಿ ಮಾಡುವಂಥ ಕೆಲಸ ನಾನು ದೇವಸ್ಥಾನ ನಿಮಗೆ ಅಲ್ಲ, ನಾವು ದೇವಸ್ಥಾನಕ್ಕಾಗಿ ನಾವು ಯಾವತ್ತು ನೀವು ಅಭಿವೃದ್ಧಿ ಮಾಡ್ತೀರೋ ಸ್ವಂತ ಇಚ್ಛೆಯಿಂದ ಅಲ್ಲಿ ಇದ್ದಂಥ ಐದು ಕುಟುಂಬಗಳು ಕೂಡ ನಿನ್ನೆ ಸಾಯಂಕಾಲ ಖಾಲಿ ಮಾಡಿ ಹೋಗಿದ್ದಾರೆ. ಅವರ ಹೆಸರು
ಹೇಳಿ.
ಚಂದ್ರಶೇಖರ್.